ಸರ್ ನಮಸ್ತೆ.
ಸರ್ ನಮಸ್ತೆ.
ಹಾಂ ಹಾಂ ಓಕೆ ಓಕೆ ಓಕೆ.
ನಮ್ಮೂರು ಲಕ್ಷ್ಮೀಪುರ, ಯಗಟಿ ಹೋಬಳಿ, ಕಡೂರು ತಾಲೂಕು. ನನ್ನ ಹೆಸರು ಮಲ್ಲೇಶ್ ಅಂತ ಹೇಳ್ಬಿಟ್ಟು. ನಾನೀಗ ಒಂದು ಇಪ್ಪತ್ತು ವರ್ಷದಿಂದ ಟೊಮೆಟೊ ಬೆಳೀತಾ ಇದ್ದೀನಿ.
ಇಪ್ಪತ್ತು ವರ್ಷದಿಂದ ಟೊಮೊಟೊ ಬೆಳೀತಾ ಇದ್ದೀರಿ ಸರ್.
ಟೊಮೆಟೊ ಬೆಳೀತಾ ಇದ್ದೀನಿ.
ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತೀರಾ ಸರ್?
ವರ್ಷಕ್ಕೆ ಸರ್ ಒಂದು ನಾಲ್ಕು ಬ್ಯಾಚ್ ಮಾಡ್ತೀನಿ.
ನಾಲ್ಕು ಬ್ಯಾಚ್ ಮಾಡೇ ಮಾಡ್ತೀರಾ?
ನಾಲ್ಕು ಬ್ಯಾಚ್ ಮಾಡ್ತೀನಿ.
ಸೊ ಇಪ್ಪತ್ತು ವರ್ಷದಿಂದನೂ ಟೊಮೊಟೊ ಬೆಳೀತಾ ಇದ್ದೀರಿ ಸರ್.
ಇಪ್ಪತ್ತು ವರ್ಷ ಕಂಟಿನ್ಯೂ ಟೊಮೆಟೊ ಬೆಳಿತೀನಿ.
ಸೊ ಮುಂಚೆ ಎಲ್ಲ ಟೊಮೊಟೊ ಬೆಳೀತಾ ಇದ್ರಿ, ಒಂದು ಎಕರೆಗೆ ಎಷ್ಟು ಸಸಿ ನಾಟಿ ಮಾಡ್ತಾ ಇದ್ರಿ?
ಸರ್ ಎಂಟು ಸಾವಿರ ನಾಟಿ ಮಾಡ್ತಿದ್ದೆ.
ಎಂಟು ಸಾವಿರ ಸಸಿ ನಾಟಿ ಮಾಡ್ತಾ ಇದ್ರಿ.
ಎಂಟು ಸಾವಿರ ನಾಟಿ ಮಾಡ್ತಿದ್ದೆ
ಸೊ ಇವಾಗ ಒಂದು ಒಂದು ಕಾಲು ಎಕರೆಗೆ ಎಷ್ಟು ಸಾವಿರ ಸಸಿ ನಾಟಿ ಮಾಡಿದ್ರಿ?
ಸರ್. ಈಗ ಇದಕ್ಕೆ ಎಂಟು ಸಾವಿರ ನಾಟಿ ಮಾಡಬೇಕಿತ್ತು.
ಓಕೆ,
ಹಾಗಾಗ್ಬಿಟ್ಟು ಈಗ ಗಿಡ ಹತ್ರ ಆಗುತ್ತೆ ಅಂತ ಹೇಳ್ಬಿಟ್ಟು ಆರೂವರೆ ಸಾವಿರ ನಾಟಿ ಮಾಡಿದ್ದೀನಿ.
ಆರೂವರೆ ಸಾವಿರ ಸಸಿ ನಾಟಿ ಮಾಡಿದ್ರೆ.
ನಾಟಿ ಮಾಡಿದ್ದೀನಿ.
ಸಾಲಿಂದ ಸಾಲಿಗೆ ಎಷ್ಟು ಅಂತರ ಕೊಟ್ಟಿದ್ದೀರಿ?
ಈಗ ಸರ್ ನಾಲ್ಕೂವರೆ ಅಡಿ ಮಾಡಿದ್ದೀನಿ.
ನಾಲ್ಕೂವರೆ ಅಡಿ ಅಂತರ ಕೊಟ್ಟಿದ್ರಿ.
ಅಂತ ಕೊಡಿ ಎರಡು ಅಡಿ ಮಾಡಿದ್ದೀನಿ ಸರ್.
ಗಿಡದಿಂದ ಗಿಡಕ್ಕೆ ಎರಡು ಅಡಿ. ಮುಂಚೆ ಎಷ್ಟು ಅಡಿ ಕೊಡ್ತಾ ಇದ್ರಿ?
ಒಂದು ಅಡಿ ಒಂದು ಕಾಲು ಅಡಿಗೆ ಡ್ರಿಪ್ಪಿನ ಕಣ್ಣಿಗೆ ಹಾಕ್ಬಿಡ್ತಿದ್ವಿ. ಹಾಂ, ಹತ್ತತ್ರಕ್ಕೆ ಹಾಕ್ಬಿಡ್ತಿದ್ವಿ
ಹತ್ತ ಹತ್ರಕ್ಕೆ ಆಗ್ತಾ ಇದ್ರಿ. ಸೊ ಓಕೆ, ನಮ್ಮ Nataraja Agri Clinic ಮತ್ತು ಇನ್ಪುಟ್ಸ್ನ ಭೇಟಿ ಮಾಡಿ ಎಷ್ಟು ದಿನ ಆಯ್ತು ಸರ್?
ಸರ್. ಈಗ ಹೆಚ್ಚು ಕಮ್ಮಿ ಈಗ ಇದು ನಾಟಿ ಮಾಡಿ ಸರ್ ಇವತ್ತಿಗೆ ಕರೆಕ್ಟಾಗಿ ಮೂರನೇ ತಾರೀಕು ಬಂದರೆ ಮೂರು ತಿಂಗಳು ಕಂಪ್ಲೀಟ್ ಆಗುತ್ತೆ.
ಓಕೆ, ಮೂರು ತಿಂಗಳು ಕಂಪ್ಲೀಟ್ ಆಗುತ್ತೆ.
ಅದು ಕಂಪ್ಲೀಟ್ ಆಗುತ್ತೆ.
ಓಕೆ
ನಾನು ನಾಟಿ ಮಾಡಿ ಸರ್ ಒಂದು ವಾರಕ್ಕೆ ನಟರಾಜ್ ಅಗ್ರಿಕಲ್ಚರ್ ಸರ್ಗೆ ನಾನು ಹೋಗಿ ಭೇಟಿ ಮಾಡಿದೆ.
ಓಕೆ ಓಕೆ
ನಮಗೆ ಭಾಳ ಪ್ರಾಬ್ಲಮ್ ಬರೋದು, ನಮಗೆ ಸ್ವಲ್ಪ ಮಾಹಿತಿ ಕೊರತೆ ಇತ್ತು. ಅಷ್ಟು ಇಪ್ಪತ್ತು ವರ್ಷ ಬೆಳೆದ್ವಿ, ಹೋದ್ವಿ ಅವ್ರ ಹತ್ರ, ಈ ಥರ ಆಗ್ತೈತೆ, ನಮಗೆ ಭಾರಿ ಡ್ಯಾಮೇಜ್ ಬರುತ್ತೆ, ಬೂಜಿ ಭಾರಿ ಬರುತ್ತೆ sir, ಗಿಡದಲ್ಲಿ ಸ್ವಲ್ಪ ಡೆವಲಪ್ ಬರೋಲ್ಲ, ಗಿಡ ಚಿಗುರು ಬರುತ್ತೆ.
okay ಓಕೆ okay okay okay.
ಹೂ ಸ್ಟಾರ್ಟ್ ಎಂಟು ದಿವಸದಿಂದಲೇ ಬಂದಿದ್ದೀವಿ ಸರ್, ಬಂದಿದ್ವಿ.
ಸ್ಟಾರ್ಟಿಂಗ್ ಇಂದನೇ ನಾಟಿ ಮಾಡಿದ ಒಂದು ಎಂಟು ದಿನದಿಂದನೇ ನಮ್ಮ ಹತ್ರ ಬಂದ್ರಿ ನೀವು. ಸೊ ಸ್ಟಾರ್ಟಿಂಗ್ ಇಂದ ನಿಮ್ಗೆ ಯಾವ ರೀತಿ ಮಾಹಿತಿ ಕೊಡ್ತಾ ಬಂದ್ರು
ಅವರು ಸರ್ ಯಾವ ಥರ ನೀರನ್ನ ಎಷ್ಟು ಬಿಡಬೇಕು, ಪ್ರಮಾಣಕ್ಕೆ ಬಿಡಬೇಕು ನೀರನ್ನು, ಮತ್ತು ಗಿಡಕ್ಕೆ ಯಾವ ಥರ ಸ್ಪ್ರೇ ಕೊಡಬೇಕು, ಯಾವ ಟೈಮಿಗೆ ಇದು ಮಾಡಬೇಕು ಅನ್ನೋದನ್ನು ಸರ್ ನಾವು ಕ್ಲೀನಾಗಿ ಗೈಡ್ ಕೊಟ್ಟರು ನಮಗೆ.
ಓಕೆ okay okay ಓಕೆ
ನಾವು ಅವ್ರ ಹತ್ರ ಸರ್ ಈ ಥರ ನಮಗೆ ಹಿಂದೆಲ್ಲ ಬೆಳೀತಿದ್ದು ಸರ್, ನಾವು ಊಜಿ ಜಾಸ್ತಿ, ಹೂ ನಿಲ್ಲಲ್ಲ, ಹೂ ಡ್ರಾಪ್ ಆಗುತ್ತೆ, ನಮಗೆ ಅಂಗಮರಿ ಜಾಸ್ತಿ ಬರುತ್ತೆ, ಕಜ್ಜಿ ಸಮಸ್ಯೆ ಬರುತ್ತೆ.
okay okay ಅಂಗಮರಿ ಜಾಸ್ತಿ ಬರುತ್ತೆ, ಕಾಯಿ ಮೇಲೆ ಕಜ್ಜಿ ಸಮಸ್ಯೆನೂ ಜಾಸ್ತಿ. ಓಕೆ
ಹಾಗಾಗಿ ಸರ್ ನಮಗೆ ಇನ್ನು ಎಲ್ಲಿ ಹೋಗಲ್ಲ ಸರ್, ನಿಮ್ಮದು ಭಾರಿ ನಿಮ್ಮ ಬಗ್ಗೆ ಹೇಳ್ತಾರೆ. ನಾವು sir last ತನಕ ನಿಮ್ಮ ಹತ್ರನೇ ಇರ್ತೀವಿ.
okay okay
ನಮಗೆ ಬೆಳೆನ ಸರ್ ನಮಗೆ ಅನುಕೂಲ ಮಾಡಿ ಸರ್, ಇದನ್ನು ತುಂಬ ಅನುಕೂಲವಾಗಿ ಬರಂಗೆ ಮಾಡಿಕೊಡಿ ಸರ್.
ಓಕೆ ಓಕೆ
ಈಗ ರೇಟ್ ಇದೆ, ನಾವು ಸರ್ ತುಂಬ ಹಿಂದೆ ಭಾಳ ಭಾಳ ಕಳ್ಕೊಂಡಿದ್ದೀವಿ, ಲಾಸ್ ಮಾಡ್ಕೊಂಡಿದ್ದೀವಿ.
ಓಕೆ.
ಈಗ ಸ್ವಲ್ಪ ರೇಟ್ ಇದೆ ಸರ್, ಈಗ ನಿಮ್ಮ ಹತ್ರ ಬಿಟ್ಟರೆ ಎಲ್ಲಿ ಹೋಗಲ್ಲ ಸರ್.
ಇಲ್ಲಿಗೆ ಎಷ್ಟು ಕೊಯ್ಲು ಕೊಯ್ದೀರಿ ಮಲ್ಲೇಶಣ್ಣ?
ಸರ್ ಇಲ್ಲಿ ಇವತ್ತಿಗೆ ಸರ್ ಇವತ್ತು ಬಾಕ್ಸ್ ಹೋಗಿದ್ದಾವೆ ಕಡೂರಿಗೆ, ಇವತ್ತು ಇನ್ನೂರು ಬಾಕ್ಸ್ ಹೋಗಿದ್ದಾವೆ.
Okay ಓಕೆ
ನಾವು ಒಂದು ದಿವಸ ಬಿಟ್ಟು ಒಂದು ದಿವಸ ಕೊಯ್ತಾ ಇಲ್ಲ ಇದೀವಿ, ಯಾಕಂದರೆ ತುಂಬ ಚೆನ್ನಾಗಿ ಬಂದಿದೆ ಬೆಳೆ ಇದು.
ಓಕೆ ಓಕೆ okay ಓಕೆ.
ಈಗ ಲೋಡ್ ತಡಿತಾ ಇಲ್ಲ ಇದು, ನಮಗೆ ಅಷ್ಟು ಬೆಳೆ ಬಂದಿದೆ. ಆ ಥರ ಆಗ್ಬಿಟ್ಟು ಸರ್ ಈಗ ಇವತ್ತಿಗೆ ಸರ್ ಸಾವಿರದ ಇನ್ನೂರು ಬಾಕ್ಸ್ ಕೊಯ್ದಿದ್ದೀನಿ.
ಎಷ್ಟು ಕೆ ಜಿ ಬಾಕ್ಸು?
ಹದಿನೈದು ಕೆ ಜಿ ಬಾಕ್ಸು
ಹದಿನೈದು ಕೆ ಜಿ ಬಾಕ್ಸು ಸಾವಿರದ ಇನ್ನೂರು ಕೆ ಇನ್ನೂರು ಬಾಕ್ಸ್ ಕೊಯ್ದೀರಿ.
ಕೊಯ್ದಿದ್ದೀವಿ ಇವತ್ತಿಗೆ.
ಸೊ ಇವಾಗ ನೋಡ್ತಾ ಇದ್ದೀರಿ. ಸೊ ನೀವು ಮುಂಚೆನೂ ಬೆಳೆ ಬೆಳೀತಾ ಇದ್ರಿ.
ಹಾಂ,
ಸೊ ನಾವಿಲ್ಲಿ ಏನ್ ಮಾಡ್ತಾ ಇದ್ವಿ ಪ್ರತಿಯೊಂದು ಹಂತದಲ್ಲೂ ಕೂಡ.
ಹೌದು ಹೌದು
ಸೊ ನಮ್ಮ Nataraja Agri Clinic ಮತ್ತು ಇನ್ಪುಟ್ಸ್ ಕಡೆಯಿಂದ ಸರ್ವಿಸ್ ಯಾವ ತರ ನಿಮಗೆ ಕೊಡ್ತಾ ಇದ್ರು?
ಸರ್. ಹೋಗ್ತಾಯಿದ್ವಿ ನಾವು ಸರ್, ಈ ಥರ ಬರಬೇಕು ನಮ್ಮ ಪ್ಲಾಟಿಗೆ, ನೀವು ನಿಮ್ಮ ಹತ್ರನೇ ಬರ್ತಾಯಿದ್ವಿ, ನಮಗೆ ಗೈಡೆನ್ಸ್ ಸ್ವಲ್ಪ ಕಡಿಮೆ ಇದೆ.
ಓಕೆ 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 ಓಕೆ.
ಹಿಂದೆ ಎಲ್ಲ ಸರ್ ಊಜಿ ಅರುವತ್ತು ಪರ್ಸೆಂಟ್ ಹಣ್ಣು ಸಿಕ್ಕಿದ್ರೆ ನಲ್ವತ್ತು ಪರ್ಸೆಂಟ್ ಊಜಿ ಸಿಗೋದು
ಈಗ ಸಾವಿರದ ಇನ್ನೂರು ಬಾಕ್ಸಿಗೆ ಎಷ್ಟು ಬಾಕ್ಸ್ ಕೊಯ್ದಿರಿ ಊಜಿನ?
ಸರ್. ಈಗ ಐದು ಸತಿ ಕೊಯ್ದಿದ್ದೀನಿ, ಏನು ಒಂದು ಒಂದು ಸತಿಗೆ ಸರ್ ಒಂದು ಹದಿನೈದು ಕೆ ಜಿ ಒಂದಿರೋದು ಜಾಸ್ತಿ ಆಯಿತು ಲಾಸ್ಟು
ಓಕೆ, ಲಾಸ್ಟ್ ಒಂದು ಕೆ ಜಿ ಒಂದು ಹದಿನೈದು ಕೆ ಜಿ ಒಂದು ಸತಿಗೆ.
ಒಂದು ಸತಿಗೆ.
ಟೋಟಲ್ ಈಗ ಸಾವಿರದ ಇನ್ನೂರು ಕೆ ಜಿಗೆ ಅರೌಂಡ್
ಸಾವಿರದ ಇನ್ನೂರು ಸಾವಿರದ ಇನ್ನೂರು ಬಾಕ್ಸಿಗೆ ಒಂದು ಐದು ಬಾಕ್ಸ್ ಬಂದಿದೆ ಸರ್, ಐದೇ ಬಾಕ್ಸ್ ಬಂದಿರೋದು.
ಐದು ಬಾಕ್ಸ್ ಅಷ್ಟೇನೆ ಬಂದಿರತಕ್ಕಂಥದ್ದು. ಸೊ ಈಗ ಮಾರ್ಕೆಟಿಗೆ ತಗೊಂಡು ಹೋಗ್ತಾ ಇದ್ದೀರಿ ಸರ್.
ಹ್ಞೂ
ಸೊ ಮಾರ್ಕೆಟಲ್ಲಿ ತಗೊಂಡೋದಾಗ ವರ್ತಕರು ಯಾವ ರೀತಿ ನಿಮಗೆ ಬೆಳೆನ ಇದು ಮಾಡ್ತಾ ಇದ್ದಾರೆ?
ಅಲ್ಲಿ ಸರ್ ನಾವು ಬಾಕ್ಸ್ ತಗೊಂಡು ಹೋಗ್ತಾ ಇದ್ದೀವಿ.
ಓಕೆ.
Okay
ಯಾವ ತಳಿದು ಏನಪ್ಪ ಇಷ್ಟೊಂದು ಚೆನ್ನಾಗಿ ಬೆಳೆದಿ, ಇಷ್ಟೊಂದು ಸೈಜ್ ಐತೆ, ಕಲರ್ ಐತೆ, ಶೇನಿಂಗ್ ಐತೆ, ನೀನು ಎರಡು ಎರಡು ದಿವಸಕ್ಕೊಂದ್ಸರಿ ಕೊಯ್ತಿದೆಯಲ್ಲ, ಎಷ್ಟು ಇಳುವರಿ ಬರ್ತೈತಿ ನಿಂದು?
ಓಕೆ ಸೊ ನಿಮಗೆ ಕೊಡ್ತಕ್ಕಂಥ ರೆಸ್ಪೆಕ್ಟ್ ಕೂಡ ಜಾಸ್ತಿ ಆಗ್ತಿದೆ ಮಾರ್ಕೆಟಲ್ಲಿ.
ಹಾಂ, ಜಾಸ್ತಿ ಆಗ್ತದೆ ಮಾರ್ಕೆಟ್, ಪರವಾಗಿಲ್ಲ ಸರ್. ಎಲ್ಲ ರೈತರು ಮಾತಾಡಿಸ್ತಾರೆ, ಅಲ್ಲಿ ವರ್ತಕರು ಮಾತಾಡಿಸ್ತಾರೆ.
ಓಕೆ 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 ಸೊ ನಿಮಗೆ ಇನ್ನೊಂದು ಕೆಲವೊಂದು ಮಾಹಿತಿ, ಮಳೆ ಜಾಸ್ತಿ ಇತ್ತು ಕೆಲವೊಂದು ಈ- ಈ ಮೂರು ತಿಂಗಳ ಮಧ್ಯದಲ್ಲಿ ಮಳೆ ಜಾಸ್ತಿ ಇತ್ತು.
ನಮ್ಮ ಮಂಡ್ಯರು ನಾನು ಎಷ್ಟು ಬಾಕ್ಸ್ ಕೇಳಿದ್ರು ನಾನು ತಗೊಂಡೋಗಪ್ಪ ನೀನು ಫಸ್ಟು ಕೊಯ್ಯಪ್ಪ ಅಂತ ಹೇಳ್ತಾರೆ. ಹಾಂ ಹಾಂ ಭಾರಿ ಸ್ವಾನಿ ಇತ್ತು ಸರ್, ಔಷಧಿ ಹೊಡೆಯೋಕ್ಕೆ ನಮಗೆ ಬಿಡ್ತಿರಲಿಲ್ಲ.
ಸೊ ಈ ಕೆಲವೊಂದು ಮಾಹಿತಿ ಹೇಳ್ತಾ ಬಂದೆ, ಎಲೆಗಳನ್ನ ಹಳೆ ಎಲೆಗಳನ್ನ ನೆಲಕ್ಕೆ ಬಿದ್ದಿರೋ ಕೊಯ್ಯೋದಕ್ಕೆ.
ಹಾಂ, ಅದನ್ನು ಸರ್ ಈಗ ಅವು ಕೆಲವೊಂದು ಸರ್ ಹಳದಿ ಆಗಿದ್ದು ನೆಲಕ್ಕೆ ಟಚ್ ಆಗ್ತಾಯಿತ್ತು, ರಂಗೋಲಿ ರೋಗ ಎಲ್ಲ ಇತ್ತು.
Okay
ಪೂರ್ತಿನ ನಟರಾಜ್ ಸರ್ ಬಂದ್ಬಿಟ್ಟು ಇದು ನೋಡಪ್ಪ, ಇದನ್ನೆಲ್ಲ ಪೂರ್ತಿ ಎಲ್ಲ ಕಟ್ ಮಾಡಿ ಗಿಡದಿಂದ ಗಿಡಕ್ಕೆ ಅಂತರ ಐತೆ, ಪೂರ್ತಿ ಗಾಳಿ ಆಡಬೇಕು, ಇದಕ್ಕೆ ಬೇಸ್ ಕೊಡಬೇಕು.
okay okay okay
ನಮ್ಮ ಮನುಷ್ಯನಿಗೆ ಎಷ್ಟು ನಮಗೆ ಆರೋಗ್ಯವಾಗಿ ಎಷ್ಟು ಗಾಳಿ ಬೇಕೋ ಅದಕ್ಕೂ ಅಷ್ಟೇ ಬೇಕು ಗಾಳಿ.
very good.
ಇದೆಲ್ಲ ಪೂರ್ತಿ ತೆಗೆದ್ಬಿಟ್ಟು ಕಟ್ ಮಾಡಿಬಿಟ್ಟು ಪೂರ್ತಿ ಎಲ್ಲ ಹೊರಕ್ಕೆ ಹಾಕ್ಸ್ಬಿಡು, ಅದು spread ಆಗಬಾರ್ದು ಅಂತ ಹೇಳ್ಬಿಟ್ಟು ಸರ್.
Okay
ಕಳೆನೂ ಅಷ್ಟೇ, ಬದಿನಾಗಿರೋದು ಗಿಡದಲ್ಲಿರೋದೆಲ್ಲ ಎಲೆ ಎಲ್ಲ ಕಟ್ ಮಾಡಿ ತೆಗ್ಸಾಕಿ.
okay
ನಾನು ಸರ್ ಈಗ ಇಷ್ಟೊಂದು ಲೇಬರ್ ಜಾಸ್ತಿ ಬಂದ್ಬಿಡುತ್ತೆ, ಸೊ ಆಗಲ್ಲ ಸರ್, ಕಳೆ ತೆಗ್ಸೋಕ್ಕಾಗಲ್ಲ ಅಂದರು.
ಓಕೆ
ಅವ್ರು ನಟರಾಜ್ ಸರ್ ಇದ್ದರು, ನೋಡಪ್ಪ ಕಳೆನಾಶ ಕೊಡಿಯೋಕೆ ಹೋಗ್ಬೇಡ, ಗಿಡ ಅರ್ಧ ಪರ್ಸೆಂಟು ಗಿಡ ಹಾಳಾಗುತ್ತೆ, ನಾನು ಹೇಳ್ದಂಗೆ ಕೇಳು.
ಓಕೆ ಓಕೆ okay
ಈಗ ನೀವು ಈಗ ಒಂದು ಮೂರು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಕಳೆನಾಶಕ್ಕಾದರೆ ಇನ್ನೊಂದು ಎರಡು ಸಾವಿರ ಹೆಚ್ಚಿಗೆ ಆಗುತ್ತೆ ಲೇಬರು.
yes
ನೀನು ಪೂರ್ತಿ ಕಳೆ ಕಿತ್ಸ್ಬಿಡು ಅಂತಂದರು.
okay
ಕಳೆ ನೀಟಾಗಿ ಸರ್ ಪೂರ್ತಿ ಎಲ್ಲ ಲೇಬರ್ ಬಿಟ್ಟು ಕಳೆ ತೆಗ್ಸಿದ್ದೀನಿ.
okay
ಆ ಕಳೆನಾಶಕ ಹೊಡೆದ್ರೆ ಈ ಲೆಕ್ಕಕ್ಕೆ ಬರ್ತಾ ಇರಲಿಲ್ಲ.
ಬರ್ತಾ ಇರಲಿಲ್ಲ.
ಹಾಂ
ಸೊ ಇವಾಗ್ಲೂ ನೋಡ್ತಾ ಇದ್ರಿ ಸರ್, ಇವಾಗ್ಲೂ ನೀವು ಆಲ್ರೆಡಿ ಸಾವಿರದ ಇನ್ನೂರು ಬಾಕ್ಸ್ ಕೊಯ್ದೀನಿ ಅಂತ ಹೇಳಿದ್ರಿ.
ಹ್ಞೂ
ಈ ಬೆಳೆ ನೋಡ್ತಾ ಇದ್ರಿ, ಇನ್ನೂ ಎಷ್ಟು ಬಾಕ್ಸ್ ಕೊಯ್ಬೋದು ಅನ್ನೋ ನಿರೀಕ್ಷೆ ಇದೆ?
ಸರ್, ಈಗ ನನಗೆ ಸರ್ ಈಗ ಇದು ಇದು ನೋಡ್ತಾ ಇದ್ರೆ ಒಂದು ನಮ್ಮ ಕಡೂರು ಬಾಕ್ಸು, ನಾವು ಚಿಕ್ಕಬಳ್ಳೂರಿಗೆ ಏನು ಕೊಯ್ತಿಲ್ಲ, ಕಡೂರು ಬಾಕ್ಸ್ ಹದಿನೈದು ಕೆ ಜಿ box Box ಈಗ ಸಾವಿರದ ಇನ್ನೂರು ಬಾಕ್ಸ್ ಕೊಯ್ತೀನಲ್ಲ, ಇನ್ನೂ ಒಂದೂವರೆ ಸಾವಿರ ಬಾಕ್ಸ್ ಕೊಯ್ತೀನಿ ನಾನು ಇದರಲ್ಲಿ ಬಾಕ್ಸ್ ಕೊಯ್ತೀನಿ.
ಓಕೆ ಓಕೆ ಇಪ್ಪ ಹದಿನೈದು ಕೆ ಜಿ ಹದಿನಾರು ಕೆ ಜಿ box. ಹಾಂ, ಇನ್ನೂ ಒಂದೂವರೆ ಸಾವಿರ ಬಾಕ್ಸ್ ಕೊಯ್ತೀನಿ ಅಂತಕ್ಕಂಥ ಭರವಸೆ ಇದೆ.
ಹಾಂ, ಭರವಸೆ ಏನು ಸರ್, ಗ್ಯಾರಂಟಿ ನೂರು ನೂರು ಗ್ಯಾರಂಟಿ ಐತಿ, ಕೊಯ್ತೀನಿ ನಾನು.
ಸೊ ಇಲ್ಲಿ ನಾವು ನೋಡ್ತಾ ಇದ್ವಿ, ಕೆಲವೊಂದ್ಸತಿ ನೀವು ಗೊಬ್ಬರ ಮುಂಚೆ ಹಾಕ್ತಾ ಇದ್ರಿ, ಯಾವ್ಯಾವ ಟೈಮಲ್ಲಿ ಯಾವ್ಯಾವ ಗೊಬ್ಬರನ ಕೊಡೋದು.
ಹೌದು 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 ಸರ್, ನಾವು ಯಾವುದೋ ಗೊಬ್ಬರ ಕೊಡೋದು ನಮ್ಮ ಟೈಮ್ ಸರಿಯಾಗಿ ಸರ್ ಹೂ ನಿಲ್ತಿರಲಿಲ್ಲ, ಏನೇನೋ ಒಂಥರ ಗೊಬ್ಬರದಲ್ಲೇ ಹೆಚ್ಚು ಕಮ್ಮಿ ಮಾಡ್ತಿದ್ವಿ.
Okay okay
ಔಷಧಿ ಹೊಡೆಯೋದ್ರಲ್ಲೂ ನಮಗೆ ಸ್ವಲ್ಪ ಅಷ್ಟೇ ಅನುಭವ ಇದ್ರೂ ಒಂದು ಯಾವ time ಹೊಡಿಬೇಕು, ಯಾವ ಟೈಮ್ ಬಿಡಬೇಕು, ಏನು ಮಾಡ್ಬೇಕನ್ನೋ ಗೊತ್ತಾಗ್ತಾ ಇರಲಿಲ್ಲ.
okay okay
ಅವ್ರು ಈ ಟೈಮಿಗೆ ಔಷಧಿ ಸ್ಪ್ರೇ ಮಾಡಬೇಕು, ಇದನ್ನೇ ಮಾಡಬೇಕು ಈ ಥರ ಸರ್.
ಓಕೆ ಮುಂಚೆ ಎಲ್ಲ ಎಷ್ಟು ದಿನಕ್ಕೆ ಕಂತ್ರಕ್ಕೆ ನೀವು ಔಷಧಿ ಸ್ಪ್ರೇ ಮಾಡ್ತಾ ಇದ್ರಿ?
ನಾವೆಲ್ಲ ಸರ್ ಎಂಟೆಂಟು ದಿವಸಕ್ಕೂ ಅಂತರಕ್ಕೆ ಮಾಡ್ತಿದ್ವಿ.
ಸೊ ಇವಾಗೆಲ್ಲ ನಮ್ಮ ಹತ್ರ ಬಂದ್ಮೇಲೆ ಅಟ್ಲೀಸ್ಟ್ ಮಿನಿಮಮ್ ಅಂತ ಎಷ್ಟು ಕೊಡ್ತಾ ಇದ್ರಿ ಔಷಧಿ ಹೊಡೆಯೋದಕ್ಕೆ?
ಒಂದು ಸರ್ ಈಗ ನೀವು ನಟರಾಜ್ ಸರ್ ಬಂದಾಗಿಂದಲೂ ಹನ್ನೆರಡು ಹದಿಮೂರು ಹದಿನಾಲ್ಕು ದಿವಸ ಹದಿನೈದು ದಿವಸನೂ ಆಗೈತಿ.
ಹದಿನೈದು ದಿನನೂ ಆಗಿದೆ,
ಹಾಂ, ಅಲ್ಲಿ ತನಕನೂ ನಾವು ಅವ್ರು ಕೊಟ್ಟಿರೋ ಸ್ಪ್ರೇನು ನಮಗೆ ಒಳ್ಳೆ ಕೆಲಸ ಮಾಡ್ತೀವಿ, ಕೆಲಸ ಕೆಲಸ ಆಗಿದೆ
ವರ್ಕ್ ಕೆಲಸ ಆಗಿದೆ. ಸೊ ಈ ಸತಿ ನಾವು ಕೆಲವೊಂದ್ಸತಿ ಅವು ಸಿಂಪರಣೆ ಹೇಳಿದ್ವಿ, ಊಜಿ ಸಮಸ್ಯೆ ಈ ಭಾಗದಲ್ಲಿ ಕಡೂರು ತಾಲೂಕು ಇರ್ಬೋದು ಅಥವಾ ಟೊಮೊಟೊ ಬೆಳೆ ಯಾವುದೇ ರೈತರು ಸಮಸ್ಯೆ ಅಂದ್ರೆ ಊಜಿ ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ.
ನಮ್ಮಲ್ಲಿ ಸರು. ಹೌದು ಹೌದು ಹೌದು
ಸೊ ಈ ಕೆಲವೊಂದು ಸಿಂಪರಣೆ ನಾನು ಎರಡು ಲೈನ್ಗಳ ಮಧ್ಯದಲ್ಲಿ ಸ್ಪ್ರೇ ಮಾಡೋದಕ್ಕೆ ಕೊಟ್ಟಿದ್ದು. ಸೊ ಆ ಒಂದು ಎಫೆಕ್ಟಿವಿಟಿ ಯಾವ ತರ ಚೇಂಜ್ ಆಗಿದೆ?
ಅದು ಸರ್ ಈಗ ನಮಗೆ ಒಂದು ಇದು ಒಂದು ಹದಿನಾರು can spray ಆಗೋದು.
ಹ್ಮ್
ಹದಿನಾರು ಕ್ಯಾನನ್ನು ಸ್ಪ್ರೇ ಕೊಟ್ಬಿಟ್ಟು ಮಲೇಶಣ್ಣ, ನೀವು ಊಜಿ ಔಷಧಿಯನ್ನು ಫುಲ್ ಒಂದು ಕ್ಯಾನ್ಗೆ ಹಾಕೊಂಡ್ಬಿಟ್ಟು ಸುತ್ತಲೂ ಸ್ಪ್ರೇ ಕೊಟ್ಬಿಟ್ಟು ಸೆಂಟ್ರಲ್ಲಿ ಒಂದು ಸ್ಪ್ರೇ ಕೊಡು, ನೀನು ರಿಸಲ್ಟ್ ಏನು ಬರುತ್ತೆ ನನಗೆ ಹೇಳಪ್ಪ ಅಂತ ಹೇಳಿದರು.
ಹ್ಮ್ okay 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 okay
ನಾನು ಅವ್ರು ಹೇಳ್ದಂಗೆ ಆ ಮಾಹಿತಿ ತಗೊಂಡು ಎಲ್ಲ ಹೊಲಕ್ಕೆಲ್ಲ ಏನು ಟೊಮೊಟೊ ಕ್ಲಿಕ್ ಆಗ ಆ ಥರ ಔಷಧಿ ಕೊಟ್ಟು ಅದು ಹದಿನಾರು can spray ಮಾಡಾದ್ಮೇಲೆ ಅದು ಲಾಸ್ಟಿಗೆ ಇಟ್ಕೊಂಡೆ.
ಓಕೆ ಓಕೆ
ಲಾಸ್ಟ್ ಸ್ಪ್ರೇ ಮಾಡಾದಮೇಲೆ ಆವಾಗ ಊಜಿ ಸ್ವಲ್ಪ ಅಲ್ಲಲ್ಲಲ್ಲೆಲ್ಲ ಇತ್ತು, ಏನು ಒಂದು ಒಂದೊಂದು ಬಾಕ್ಸೇನ ಅದನ್ನೆಲ್ಲ ಕ್ಲೀನ್ ಮಾಡಿದ್ವಿ ಲೇಬರ್ ಬಿಟ್ಬಿಟ್ಟು.
ಓಕೆ okay ಓಕೆ ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ.
ಅದು ಒಳ್ಳೆ ಕೆಲಸ ಮಾಡ್ತು ನಮಗೆ, ತುಂಬ ಕೆಲಸ ಮಾಡ್ತು. ಈ ಊಜಿ ಅನ್ನೋದೇ ಇಲ್ಲ ನಮಗೇನೋ ಸ್ವಲ್ಪ ಮೀಡಿಯಮ್ನ ಸ್ವಲ್ಪ ಒಂದು ಬಾಕ್ಸಿಗೆ ಹಾಕ್ಬಿಟ್ಟು
ಓಕೆ ಓಕೆ ನೀರಿನ ನಿರ್ವಹಣೆ ಬಗ್ಗೆ ಯಾವ ರೀತಿ ಮಾಹಿತಿ?
ಇದು ನೀವು ಜಾಸ್ತಿ ಶೀತ ಆಗಬಾರ್ದು ಗಿಡ, ನಮಗೇನು ಗಿಡ ಹತ್ರ ತೇವಾಂಶ ಎಷ್ಟು ಬೇಕು ಅಷ್ಟು ಮಾತ್ರ ಬಿಡಬೇಕು.
ಓಕೆ ಓಕೆ okay okay okay
ಈಗ ಮಳೆ ಬೇರೆ ಈಗ ಬರ್ತೈತೆ, ಬಿಟ್ಟು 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 ಸೋನೆ ಬರ್ತೈತೆ. ಈಗ ಒಂದು ನಮಗೆ ಒಂದು ಮೂರು ದಿವಸ ನಾಲ್ಕು ದಿವಸ ಗಿಡದಲ್ಲಿ ಲಕ್ಷಣ ಗೊತ್ತಾಗ್ಬಿಡುತ್ತೆ.
ಸೊ ಇಲ್ಲಿ ನೀವು ಕೊನೆಯದಾಗಿ ಅರ್ಥ ಮಾಡ್ಕೊಂಡಿರೋದು ಈ ಟೊಮೊಟೊ ಬೆಳೆನಲ್ಲಿ, ಸೊ ಎಲ್ಲಾ ಟೊಮೊಟೊ ಅಥವಾ ತರಕಾರಿ ಬೆಳೆಗಾರರು ಸೊ ಔಷಧಿ ಮತ್ತೆ ಗೊಬ್ಬರದಕ್ಕಿಂತ ಜೊತೆನಲ್ಲಿ ಸೊ ನಾ ಮಾಡ್ತಕ್ಕಂಥ ಸಮಗ್ರ ಬೇಸಾಯ ನಿರ್ವಹಣೆಗಳು ಒಂದು ನೀರಿನ ನಿರ್ವಹಣೆ ಇರ್ಬೋದು, ಕಳೆ ನಿರ್ವಹಣೆ ಇರ್ಬೋದು, ರೋಗನ ಸಿಂಪರಣೆ ಮಾಡೋದಕ್ಕಿಂತ ಮುಂಚಿತವಾಗಿ ಗಿಡದಲ್ಲಿ ಯಾವ ರೀತಿ ನಾವು ಪ್ರೊಟೆಕ್ಷನ್ ಪ್ರಿಕಾಷನರಿ ಮೆಜರ್ಸ್ ಮುಂಜಾಗೃತಾ ಕ್ರಮಗಳನ್ನ ಅನುಸರಿಸ್ತೀವಿ ಅನ್ನೋದು.
ಹೌದು ಹೌದು ಸರ್, ಹೌದು ಹೌದು ಸರ್. ನಮಗೆ ಸರ್ ಇದು ನಮಗೆ ನೀರು ಜಾಸ್ತಿ ಬಿಟ್ಟಾಗ ಕಜ್ಜಿ ಆಗೋದು, ಶೀತ ಆದರೆ ಎಲ್ಲ ಪೂರ್ತಿ ರಂಗಮಾರಿ ಬ ಅಂಗಮಾರಿ ಬರೋದು, ಹೂ drop ಆಗೋದು, ಹಳದಿ ಆಗೋದು, ಈ ಥರ ಎಲ್ಲ ಆಗ್ಬಿಡೋದು.
ಓಕೆ, ಅಂಗಮಾರಿ ರೋಗ ಬರ್ತಕ್ಕಂಥದ್ದು. Okay yes okay
ಅದಕ್ಕೆ ನಟರಾಜ್ ಸರ್ ಇದ್ದರು ನೋಡಪ್ಪ, ನೀರನ್ನ ಎಷ್ಟು ಬೇಕು ಅಷ್ಟೇ ಬಿಡ್ಬೇಕು ನೀರನ್ನ.
okay
ಇದನ್ನು ಬರದಲ್ಲೇ ಮುಂಚೆಲೇ ನಾವು ಸ್ಪ್ರೇ ಕೊಡಬೇಕು.
ಓಕೆ okay okay
ಇದು ಬರುತ್ತೆ, ನೂರು ನೂರು ಬರುತ್ತೆ, ಈಗ ಮಳೆ ಬರ್ತಾಲೇ ಇದೆ, ನೀನು ನೀರು ಬಿಡಲಿಲ್ಲ ಅಂದ್ರೆ ಬಂದೇ ಬರುತ್ತೆ ಅಂದರೆ ಸ್ಟಾರ್ಟಿಂಗಲ್ಲಿ ನಮಗೆ ಔಷಧಿನ ಮುಂಜಾಗ್ರತೆ ಹಾಕಿ ಈಗ spray ಕೊಟ್ಟಿದ್ದೀವಾ, ಆ ಬಿಲ್ ತಗೊಂಡು ಹೋಗ್ತಿದ್ದೆ, ಅವರು ನೋಡೋರು ಇದು ಇದು ಈ ಔಷಧಿನ ಇಷ್ಟ ಈ ಟೈಮ್ ಕೊಟ್ಟಿದ್ದೀನಿ, next ಇದು ಕೊಡಬೇಕು, ಇದು ಮಾಡಿರಿ ಅನ್ನೋದು ಮನೆ ನಮ್ಮ ಭಾರಿ ಅವರು ತುಂಬ ನಮ್ಗೆ ಅನುಕೂಲ ಮಾಡಿದ್ದಾರೆ.
precaution ಮುಂಜಾಗ್ರತೆಯಾಗಿ. Okay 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 ಮುಂಚೆ ಎಲ್ಲ ಈ ಎಲ್ಲೋ ಹಳದಿ ಪೇಪರ್ ಕೊಡ್ತಾ ಇದ್ರಿ, ಎಲ್ಲೋ ಸ್ಟಿಕ್ಕಿ ಪೇಪರ್ ಅಂತಂದು, ಆ ಪೇಪರ್ನ ಎಲ್ಲೆಲ್ಲಿ ಕಟ್ತಾ ಇದ್ರಿ, ಯಾವ ತರ ಮಾಡ್ತಾ ಇದ್ರಿ?
ಹಾಂ ಹಾಂ ನಾವು ಸರ್ ಅವಾಗ ಇಷ್ಟು ಐಡಿಯಾ ಇರಲಿಲ್ಲ. ನಟರಾಜ್ ಸರ್ ಇದ್ದಾರೋ ಏನು ಸಾಲದಿಂದ ಸಾಲಿಗೆ ಬಿಟ್ಬಿಟ್ಟು ಫುಲ್ ಸೈಡಲ್ಲಿ ಕಟ್ಟ ಬಾರ್ಡ್ರಲ್ಲಿ ಮಾತ್ರ ಕಟ್ಟ್ರಿ ಅಂತ ಹೇಳ್ತಿದ್ರು.
ಸುತ್ತಲೂ ಬಾರ್ಡ್ರಲ್ಲಿ ಮಾತ್ರ ಕಟ್ಟಬೇಕು.
ನಾವು ಸೆಂಟ್ರಲೆಲ್ಲ ಕಟ್ತಾ ಇದ್ವಿ.
ಓಕೆ
ಸೆಂಟ್ರಲ್ ಸಾಲು ಬಿಟ್ಟು ಸಾಲು ಬಿಟ್ಟು ಒಂದು ನೂರು ನೂರೈವತ್ತು ಕಟ್ಬಿಡ್ತಿದ್ವಿ.
ಓಕೆ ಓಕೆ
ಈಗ ಒಂದು ಎಕರೆಗೆ ನಲ್ವತ್ತು ಕೊಟ್ಟಿದ್ದಾರೆ. ನಾವೇನು ಮಾಡಿದೀವಪ್ಪ ಅಂದರೆ ಏನು ಈಗ ಒಂದು ಸುತ್ತ ಬಾರ್ಡ್ರಲ್ಲಿ ಸುತ್ತು ಬಾರ್ಡ್ರಲ್ಲಿ ನಾನು ಸಾಲು ನಾಲ್ಕು ಸಾಲಿಂದ ಬಿಟ್ಟು ನಾಲ್ಕು ಸಾಲಿಂದ ಬಿಟ್ಟು ಸುತ್ತು ಕಟ್ಟಿದ್ದೀವಿ.
ಸುತ್ತಲೂ ಬಾರ್ಡ್ರಲ್ಲಿ ಓಕೆ ಓಕೆ ಸೊ ಈ ಕೊನೆಯದಾಗಿ ನಮ್ಮ ನಟರಾಜ್ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸ್ ಕಡೆಯಿಂದ ಈ ಟೊಮೊಟೊ ಬೆಳೆನಲ್ಲಿ ಕೊಟ್ಟಿರ್ತಕ್ಕಂಥ ಈ ಸಮಗ್ರ ನಿರ್ವಹಣೆ, ಔಷಧಿಯಿಂದ ಇರ್ಬೋದು, ಬೇಸಾಯ ನಿರ್ವಹಣೆ ಇರ್ಬೋದು, ಕಳೆ ನಿರ್ವಹಣೆ ಇರ್ಬೋದು, ನೀರಿನ ನಿರ್ವಹಣೆ ಇರ್ಬೋದು, ಈ ಎಲ್ಲ ಮಾಹಿತಿಗಳು ನಿಮಗೆ ನಿಮ್ಮ ಫ್ಯಾಮಿಲಿಗೆ ಆರ್ಥಿಕವಾಗಿ ಲಾಭ ಅನಿಸ್ತಿದೆಯಾ ಈ ಬೆಳೆ?
ಹಾಂ, ಒಳ್ಳೆ ಕೆಲಸ ಆಗಿತ್ತು ಅವು. ಹ್ಞೂ ಹ್ಞೂ ಹೌದು ಸರ್. ಸರ್ ಈಗ ಇದನ್ನು ನಾವು ಮುಂಚೆ ಬೆಳಿತಿದ್ಬೇಕಾದ್ರೆ ಗಿಡದಾಗ ಸರ್ ಮೂರು ನಾಲ್ಕು ಕೆ ಜಿ ಬರೋದು, ನಮ್ಮ ಮಾಡಿರೋ ಖರ್ಚಿಗೂ ಸಹ ಸಾಕಾಗ್ತಿರಲಿಲ್ಲ.
ಓಕೆ ಓಕೆ ಓಕೆ
ಇವತ್ತು ಸರ್ ನಟರಾಜ್ ಅಗ್ರಿ ಕ್ಲಿನಿಕ್ ಹೋದ್ಮೇಲೆ ಸರ್ ಒಂದು ಗಿಡಕ್ಕೆ ಆರರಿಂದ ಏಳು ಕೆ ಜಿ ಬಂದಿದೆ ಬಂದಿದೆ.
ಏಳು ಕೆ ಜಿ ಕೊಯ್ದಿರಿ,
ಇವತ್ತು ಸರ್ ನನಗೆ ಇನ್ನೂರು ರೂಪಾಯಿ ಅಲ್ಲ ನೂರೈವತ್ತು ರೂಪಾಯಿ ಬಾಕ್ಸ್ ಸಿಕ್ಕಿರೋ ಸರ್ ಮಾಡಿರೋ ಖರ್ಚು ಬಂದು ನನಗೆ ಲಾಭ ಸಿಗುತ್ತೆ ಇವತ್ತೆ.
ಲಾಭ ಸಿಗುತ್ತೆ. ಸೊ ಇಲ್ಲಿ ಎಲ್ಲಾ ರೈತರಿಗೂ ಮಾರ್ಕೆಟ್ ಅಲ್ಲಿ ಇರ್ತಕ್ಕಂಥ ಬೆಲೆಯ ಜೊತೆನಲ್ಲಿ ಸೊ ನಾವು ರೈತರು ಉತ್ತಮವಾದ ಇಳುವರಿನ ತೆಗೆದು ಅಂದ್ರೆ ಸೊ ಮಾರ್ಕೆಟ್ ಅಲ್ಲಿ ಕಡಿಮೆ ಬೆಲೆ ಇದ್ರೂ ಕೂಡ ಯಾವುದೇ ರೈತನಿಗೂ ಕೂಡ ನಷ್ಟ ಆಗಲ್ಲ ಅಂತಕ್ಕಂಥದ್ದು ಇದು ನಿಜ ಆಗಿದೆ, ಪ್ರೂವ್ ಆಗಿದೆ ಅಲ್ವಾ?
ಹೌದು ಸರ್. ನನ್ನ ಕಾನ್ಸೆಪ್ಟು ನನ್ನ ಕಾನ್ಸೆಪ್ಟ್ ಏನು ಗೊತ್ತೇನು ಸರ್, ಈಗ ನಾವೊಂದು ಎಕರೆ ನಾಟಿ ಮಾಡ್ತೀವಿ ಆರು ಸಾವಿರ ಸಸಿ ಅಂತಂತಂದ್ರೆ ಸರ್, ನಾವು ಅತಿ ಹೆಚ್ಚಾಗಿ ನಮಗೆ ಬೆಳೆ ಬಂತು ಅಂತಂದರೆ, ಇಳುವರಿ ಬಂತಂದರೆ ನೂರೈವತ್ತು ರೂಪಾಯಿ ಬಾಕ್ಸ್ ಆದರೂ ಯಾರೂ ರೈತರು ಹಾಳಾಗಲ್ಲ.
ಓಕೆ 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 ಹಾಳಾಗೋದಿಲ್ಲ.
ಅಂದರೆ ಸರ್ ಗಿಡಕ್ಕೆ ಆರರಿಂದ ಏಳು ಕೆ ಜಿ ಐತಿ.
ಓಕೆ
ನಾವು ಸರ್ ಬಂಡವಾಳ ಹಾಕ್ತೀವಿ, ಎಲ್ಲ ದಾರ ಕಟ್ತೀವಿ, ಲೇಬರ್ ಮಾಡ್ತೀವಿ, ಪ್ರತಿಯೊಂದು ಮಾಡ್ತೀವಿ.
ಓಕೆ
ನಮ್ಮ ಟೈಮ್ ಸರಿಗೆ ಯಾವ ಔಷಧಿ ಹೊಡಿಬೇಕು, ಯಾವ ಗೊಬ್ಬರ ಬಿಡಬೇಕು, ಏನು ಮಾಡ್ಬೇಕು ಅನ್ನಲ್ಲ ಸರ್. ಗಿಡಕ್ಕೆ ಒಂದು ಕೆ ಜಿ ಬಂತು ಕಣ, ಒಂದುವರೆ ಕೆ ಜಿ ಬಂತು.
ಈಗ ನೀವು ಮುಂಚೆ ಬೇರೆ ಕಡೆ ಎಲ್ಲ ಹೋಗ್ತಾ ಇದ್ರಿ ಮಾಹಿತಿಗೆ, ಈಗ ನಮ್ಮ ನಟರಾಜ್ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸಿಗೆ ಬಂದಾಗ ಸೊ ಯಾವ ರೀತಿ ಫಸ್ಟ್ ನಿಮ್ಮ ಹತ್ರ ಇದು ಮಾಡ್ತೀವಿ?
ಹೌದು ಹೌದು ಸರ್. ಹಾಂ, ಅವರು ಸರ್ ಈಗ ಹಂಗೆ ನಾವು ಸಸಿ ನಾಟಿ ಮಾಡಿದ್ಮೇಲೆ ಯಾವ ಟೈಮಿಗೆ ಏನೇನು ಮಾಡ್ಬೇಕು ಅನ್ನೋದು ನಮಗೆ ತುಂಬ ಹೇಳ್ಕೊಟ್ಟಿದ್ದಾರೆ. ಈ ಈ ಥರನೇ ಮಾಡಬೇಕು, ಈ ಟೈಮಿಗೆ ಔಷಧಿ ಕೊಡಬೇಕು, ಇದೇ ಗೊಬ್ಬರ ಕೊಡಬೇಕು, ಆಮೇಲೆ ವಾಟರ್ ಸಾಲ ಆಗಲಿ ಇದೇ ಗೊಬ್ಬರ ಕೊಟ್ಟು ಇದು ಮಾಡಬೇಕು, ಸಿ ಹಂತ ಹಂತ ಹಂತವಾಗಿ.
ಓಕೆ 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 ಹಂತ ಹಂತವಾಗಿ ಬೆಳೆಯ ಹಂತವಾಗಿ ಏನ್ ಕೊಡ್ಬೇಕು ಅದೇ ರೀತಿ ಕೊಡಬೇಕು.
ಸರ್ ಇವತ್ತು ನಾನು ಈ ಗೊಬ್ಬರ ಕೊಡ್ತೀನಿ, ಜ್ಯೂಸ್ ಕೊಟ್ಟಿದ್ದೀನಿ ಸರ್, ನಾಳೆ ಇನ್ನೂ ಕೊಡ್ತೀನಿ ಅಂದರೆ ಬೇಡ, ಅದು ಇಷ್ಟು ದಿವಸನೇ ಬೇಕು ಟೈಮ್, ಇಷ್ಟು ಈಗ ಈಗ ನಾಲ್ಕು ದಿವಸ ಆಯಿತಾ, ಇನ್ನೂ ಆರು ದಿವಸ ತಡಿಯಪ್ಪ, ಈ ಟೈಮ್ ಟೈಮ್ ನೋಡಿ ಜ್ಯೂಸ್ ಬಿಡಿಸಿದ್ದಾರೆ, ಗೊಬ್ಬರ ಕೊಡಿಸಿದ್ದಾರೆ.
Okay ಓಕೆ okay ಓಕೆ okay.
ಆಮೇಲೆ ಸ್ಪ್ರೇನೂ ಅಷ್ಟೇ, ಜಿಮ್ ನಮ್ಮ ಸ್ಪಾಟಿಗೆ ಬಂದು ಏನಾಗಿದೆ ಎಂತಾಗಿದೆ, ಹೂವು ಯಾವ ಥರ ಬಂದಿದೆ ಏನಂತ ಹೇಳ್ಬಿಟ್ಟು ನಮಗೆ ಪೂರ್ತಿ ಕ್ಲಾರಿಟಿ ಕೊಟ್ಟು, ನೀನು ಬಾರಪ್ಪ ನಮ್ಮ ಅಗ್ನಿ ಇದು Nataraja Agri Clinic ಬಾರಪ್ಪ, ನಾನು ಸ್ಪ್ರೇ ಕೊಡ್ತೀನಿ, ಈ ಸ್ಪ್ರೇ ಮಾಡಪ್ಪ ಅಂತೇಳಿ ಒಳ್ಳೆ ನಮಗೆ ಸಲಹೆ ಕೊಟ್ಟಿದ್ದಾರೆ ಸರ್.
ಓಕೆ ಓಕೆ
ನನಗೆ ಸರಿ ನೋಡ್ರಿ ಸರ್, ಈಗ ಗಿಡ ಇದು ನೋಡಿ ಎಷ್ಟು ಫಸ್ಲಿದೆ, ಕಾಯಿದೆ.
ಆಲ್ರೆಡಿ ನೀವು ಐದು ಕೊಯ್ಲು ಕೊಯ್ದಿದ್ದೀರಿ.
ಐದು ಕೊಯ್ಲಿಗೆ ಸಾವಿರದ ಇನ್ನೂರು ಕೊಯ್ದಿದ್ದೀನಿ.
ಓಕೆ, ಇನ್ನೂ ಚೆನ್ನಾಗಿ ಫಸಲಿದೆ, ಇನ್ನು ಗಿಡದಲ್ಲಿ ಚಿಗುರುನೂ ಇದೆ.
ತುಂಬ ಫಸ್ಲಿದೆ ಸರ್ ನಮ್ದಿನ. ಹ್ಞೂ ಫಸ್ಲಿದೆ, ಕಾಯಿದೆ. ಹ್ಞೂ ಚಿಗುರು ಇದೆ ಸರ್. ಇನ್ನು ನೋಡ್ರಿ ಸರ್, ಕಾಯಿ ನೋಡ್ರಿ ಸರ್, ಇಲ್ಲಿ ಇನ್ನು ಎಷ್ಟು ಕಾಯಿ ಇದೆ ನೋಡ್ರಿ.
ಓಕೆ ಓಕೆ ಸೊ ನೆನ್ನೆ ಇನ್ನು ಕೊಯ್ದಿದ್ದೀರಿ.
ನೋಡ್ರಿ ಈ ಗಿಡ ಈ ಗಿಡ ನೋಡಿ, ನಿನ್ನೆನ ಕೊಯ್ದು ಮತ್ತೆ ನಾಳೆ ಕೊಯ್ತೀನಿ.
ಸೊ ಡ್ಯಾಮೇಜ್ ಅನ್ನೋದು ತುಂಬಾ ಝೀರೋ ಆಗಿದೆ.
ತುಂಬ ಜೀರ ಆಯ್ತು. ಏನು ಸರ್, ಈಗ ನಮ್ಮ ಒಂದು ನಿನ್ನೆ ಇನ್ನೂರು ಬಾಕ್ಸ್ ಕೊಯ್ದಿದ್ದೀನಿ, ಒಂದು ಹತ್ತರಿಂದ ಹದಿನೈದು ಕೆ ಜಿ ಬಂದಿದೆ.
ಓಕೆ, ಹತ್ತರಿಂದ ಹದಿನೈದು ಕೆ ಜಿ ಒಂದೇ ಬಾಕ್ಸು, ಇಲ್ವೇ ಇಲ್ಲ.
ಒಂದೇ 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 ಬಾಕ್ಸು, ಒಂದೇ ಬಾಕ್ಸ್. ಡ್ಯಾಮೇಜ್ ಅನ್ನೋದು ಇಲ್ಲ ಸರ್, ಇಲ್ಲ ಇಲ್ಲ. ನಾನು ಹೇಳಿ ಸರ್, ನಮ್ಮ ಕಡೆ ಭಾರಿ ಊಜಿ ಕಾಟ ಸರ್ ನಮಗೆ. ಅದೇ ನಮ್ಗೆ ಅರ್ಧ ಪರ್ಸೆಂಟು ಅದನ್ನೇ ನಮ್ಮನ್ನು ಹಾಳು ಮಾಡ್ತಿರೋದು.
ಓಕೆ
ಈಗ ಅಂಗಮಾರಿ ಬಂದರೆ ಸರ್ ಗಿಡ ಎಲ್ಲ ಸುಟ್ಟೋಗುತ್ತೆ ನಮಗೆ.
ಓಕೆ
ಇದು ಅಂಗಮಾರಿ, ಈ ಊಜಿ, ಈಗ ಇದು ತೊಟ್ಟು ಕಪ್ಪು, ಎಲೆ ಬೇ ಕಾಯಿ ಕಜ್ಜಿ ಈ ಗಿಡ ಸರ್.
ಕಾಯಿ ಕಜ್ಜಿ. ಓಕೆ
ಈಗ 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 ಮೂರು ತಿಂಗಳಾಗಿದೆ ಸರ್. ಈಗ ನನಗೆ ಈಗ ಮೂರನೇ ತಾರೀಕು ಬಂದು ಮೂರು ತಿಂಗಳಾಗಿದೆ.
ಓಕೆ ಹ್ಞೂ
ನಾವು ಹೆಂಗೆ ಇಪ್ಪತ್ತೈದು ದಿವಸ ಗಿಡ ದಾರ ಕಟ್ತೀವಿ ಆ ಥರ ಇದೆ ಸರ್ ಹಸ್ರ ಗಿಡ.
ವೆರಿ ಗುಡ್.
ಅದು ಖುಷಿ ನಮಗೆ.
ಓಕೆ, ಮುಂಚೆ ಎಷ್ಟು ಬಾಕ್ಸ್ ಕೊಯ್ತಾ ಇದ್ರಿ ಒಂದು ಎಕರೆಗೆ?
ಹಾಂ, ಈಗ ಒಂದು ಎಕರೆಗೆ ಸರ್ ಮುಂಚೆ ಅಂದರೆ ಸರ್ ಒಂದು ಸಾವಿರ ಬಾಕ್ಸು ಅದು ಕೊಯ್ ಲಾಸ್ಟ್ ಲಾಸ್ಟ್ ಆಗ್ಬಿಡ ಸರ್.
ಲಾಸ್ಟ್ ಆಗೋದು ಅಷ್ಟೊತ್ತಿಗೆ ಗಿಡನೇ ಬ ಹಾಳಾಗೋಗಿರೋದು.
ಈಗ ಸರ್ ಈ ಮೂರು ತಿಂಗಳ ಹಿಂದೆ ನಾನು ಹನ್ನೆರಡು ಸಾವಿರ ಸಸಿ ನಾಟಿ ಮಾಡಿದ್ದೆ, ಸಸಿ ನಾಟಿ ಮಾಡಿದ್ದೆ.
Okay ಓಕೆ ಓಕೆ
ಅದು ಸರ್ ಹನ್ನೆರಡು ಸಾವಿರ ನಾಟಿ ಮಾಡಿದ್ರೆ ಗಿಡಕ್ಕೆ ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಇತ್ತು ಅಷ್ಟೇ.
ಓಕೆ okay okay
ಒಂದು ಸತಿ ಕೊಯ್ದ್ರೆ ಸರ್ ನೂರು ಬಾಕ್ಸು, ಐದು ಸರಿ ಕೊಯ್ಯಷ್ಟು ಐನೂರು ಬಾಕ್ಸ್ಗೆ ಮುಗಿದೋದು, ಕ್ಲೋಸ್ ಆಗೋದು.
ಮುಗ್ದೋಯ್ತು.
ಹ್ಞೂ,
ಸೊ ಈಗ ಬರೀ ಆರೂವರೆ ಸಾವಿರ ಪೈರಲ್ಲಿ ಆಲ್ರೆಡಿ ಐದು ಕೊಯ್ಲಿಗೆ ಸಾವಿರದ ಇನ್ನೂರು ಬಾಕ್ಸ್ ಕೊಯ್ದೀರಿ, ಹೋಗಿದೆ.
ಸಾವಿರದ ಇನ್ನೂರು ಬಾಕ್ಸ್ ಕೊಯ್ದೀನಿ. ಇವತ್ತು ಹೋಗಿದೆ ಸರ್ ನಮ್ಮ, ಇವತ್ತು ಇನ್ನೂರು ಬಾಕ್ಸು ಮಾರ್ಕೆಟಲ್ಲಿ ಇದೆ. ಹಾಂ, ಟಾಪಲ್ಲಿ ಹೋಗ್ತಿದೆ ಸರ್.
ಟಾಪಲ್ಲಿ ಹೋಗ್ತಾ ಇದೆಯಾ ಎಲ್ಲ ಸೈಜ್ ಟಾಪಲ್ಲಿ ಹೋಗಿ ಇನ್ನೂ ಇದ್ರಷ್ಟೇ ಕೊಯ್ಬೋದು ಅನ್ನೋ ಭರವಸೆ ಇದೆ.
ನಮ್ಮದು ಸೈಜು ಇದೆ, ಸೇನಂಗಿದೆ. ಇನ್ನೂ ಜಾಸ್ತಿ ಕೊಯ್ತೀವಿ, ಒಂದೂವರೆ ಸಾವಿರ ಒಂದೂವರೆ ಸಾವಿರ ಬಾಕ್ಸ್ ಕೊಯ್ತೀನಿ, ಕೊಯ್ತೀವಿ ಕೊಯ್ತೀವಿ ಸರ್, ಒಂದೂವರೆ ಸಾವಿರ.
ಜಾಸ್ತಿ ಇನ್ನೂ ಒಂದೂವರೆ ಸಾವಿರ ಬಾಕ್ಸ್ ಕೊಯ್ತೀರಿ. ಸೊ ಕೊನೆಯದಾಗಿ ನಮ್ಮ ನಟರಾಜ್ ಅಗ್ರಿ ಕ್ಲಿನಿಕ್ ಮತ್ತು ಇನ್ಪುಟ್ಸ್ ಕಡೆಯಿಂದ ನಿಮಗೆ ಕೊಟ್ಟಿರ್ತಕ್ಕಂಥ ಮಾಹಿತಿ.
ನಮಗೆ ತುಂಬ ಅನುಕೂಲ ಆಗಿದೆ ಸರ್.
ಓಕೆ
ಅವರು ನಾವು ಸಲಹೆ ಕೊಡ್ತಾರಲ್ಲ ಈ ಥರ ಮಾಡ್ರಪ್ಪ ಅಂತ ಹೇಳ್ಬಿಟ್ಟು, ಅದನ್ನು ನಾವು ಕೇಳಿ ಮಾಡಿದ್ವಿ. ಯಾವುದೇ ರೈತ ಆಗಲಿ ನಾನೇ ಆಗಲಿ ತುಂಬ ಅನುಕೂಲ ಆಗುತ್ತೆ, ಅನುಕೂಲ ಆಗುತ್ತೆ.
ಓಕೆ ತುಂಬ ಅನುಕೂಲ ಆಗುತ್ತೆ. ಓಕೆ
ಈಗ ನಮ್ಮ ಈಗ ನಮ್ಮ ದೊಣ್ಣೆಕರಳಿ ಗ್ರಾಮದವರಿದ್ದಾರೆ, ನಾವು ಲಕ್ಷ್ಮೀಪುರ ಗ್ರಾಮದವರಿದ್ದಾರೆ, ಎಲ್ಲರಿಗೂ ಸಲಹೆ ಕೊ ನಟರಾಜ್ ಅಗ್ರಿ ಕ್ಲಿನಿಕ್ನಿಂದ ಒಳ್ಳೆ ಅನುಕೂಲ ಆಗಿದೆ, ಅನುಕೂಲ ಆಗಿದೆ.
ಓಕೆ ಅನುಕೂಲ ಆಗಿದೆ.
ನಾನು ಈಗ ನಟರಾಜ್ ಅಗ್ರಿ ಕ್ಲಿನಿಕ್ ಹೋಗ್ರಪ್ಪ ಅಂತ ನನಗೆ ಹೇಳಾರ ಇದ್ದಾರೆ, ನಾನು ಅಲ್ಲಿಗೆ ಹೋಗ್ತಿದ್ದೀನಪ್ಪ ಅಂತ ನಾನೇ ಹೇಳ್ತಾ ಇದ್ದೀನಿ.
ಓಕೆ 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 ಮಾಹಿತಿ ಕೊಡ್ತಾರೆ.
ಅವ್ರ ಹತ್ರ ಹೋಗ್ರಿ, ಅವ್ರು ಒಳ್ಳೆ ಇದು ಕೊಡ್ತಾರೆ, ಮಾಹಿತಿ ಕೊಡ್ತಾರೆ, ಒಳ್ಳೆ ಔಷಧಿ ಕೊಡ್ತಾರೆ, ಒಂದು ಟೈಮ್ ಟೈಮಿಗೆ ಅವ್ರಿಗೆ ಏನು ಹೇಳ್ತಾರೋ ಅದನ್ನು ಕೇಳ್ರಿ, ಒಳ್ಳೆ ಟಾಪಲ್ಲಿ ಬೆಳೆ ತರಿಸ್ತಾರೆ, ಬೆಳೆ ತರಿಸ್ತಾರೆ.
ಓಕೆ ಓಕೆ ಟಾಪಲ್ಲಿ ಸಮಾಧಾನ ಆಗಿದೆ ನಿಮಗೆ?
ನಮ್ಗೆ ತುಂಬ ಸಮಾಧಾನ ಆಗಿದೆ ಸರ್. ನಮ್ಗೆ ಏನು ಗೊತ್ತಾ ಸರ್ ಖುಷಿ, ನೀವು ಬಂದು ನಮಗೆ ಸ್ಪಂದಿಸಿ ಈ ಥರ ಮಾಡ್ರಿ ಅಂತ ನಮ್ಮ ಜಮೀನಿಗೆ ಬಂದಿದ್ರಲ್ಲ, ನಮ್ಗೆ ಅದಕ್ಕೆ ತುಂಬ ಧನ್ಯವಾದಗಳು ನಿಮಗೆ.
Okay, thank you thank you sir, thank you so much.
ಹಾಂ, ಆಗಲಿ ಸರ್.
ಎಲ್ಲರಿಗೂ ಒಳ್ಳೇದಾಗಲಿ. ಹಾಂ,
ನಿಮ್ಮ ರೈತರಿಂದ ನಮ್ಮ ನಮ್ಮಿಂದ ಸರ್, ನಿಮ್ಮಿಂದ ನಮ್ಗಿನ ಅನುಕೂಲ ಆಗ್ಬೇಕು ರೈತರು.
ಓಕೆ, ಒಳ್ಳೇದಾಗುತ್ತೆ.
ನಾವು ಚೆನ್ನಾಗಿದ್ದರೆ ಸರ್ ರೈತರು, ನಿಮ್ಮಿಂದಲೂ ನಮ್ಗೆ ಅನುಕೂಲ ಆತಂತ ನಾವು ಹೇಳ್ತೀವಿ.
ಓಕೆ,
ಇವತ್ತು ತುಂಬ ಕಷ್ಟ ಇಲ್ಲ ಸರ್ ರೈತರೆಲ್ಲರೂ.
ಒಳ್ಳೇದಾಗಲಿ. Thank you.
ಹಾಂ, ಈಗ ನಾವು ಒಂದು ಕೆ ಜಿ ಒಂದೂವರೆ ಕೆ ಜಿ ಸರ್ ತೆಗೆದು ರೇಟ್ ಇದ್ದರೆ ಸಾವಿರ ರೂಪಾಯಿ ಬಾಕ್ಸ್ ಇದ್ದರೆ ಸರ್ ಏನಾದ್ರಲ್ಲಿ ಸ್ವಲ್ಪ ಉಳಿಯೋದು.
ಹೌದು,
ಇವತ್ತು ಆರು ಕೆ ಜಿ ಏಳು ಕೆ ಜಿ ಬಂದಿರೋದು ಸರ್, ನೂರೈವತ್ತು ಇನ್ನೂರು ರೂಪಾಯಿ ಸಿಕ್ಕಿರೋ ಎರಡು ಸಾವಿರ ಬಾಕ್ಸಿಗೆ ಸರ್ ನಿಮಗೆ ಮೂರು ಲಕ್ಷ ರೂಪಾಯಿ ಆಯಿತು ಆಗುತ್ತೆ.
ಆರಾಮಾಗುತ್ತೆ.
ಇದು ಸರ್ ನನಗೆ ಒಂದು ಐವ ಒಂದು ಐವತ್ತು ಖರ್ಚು ಮಾಡಿದ್ದೀನಿ, ಒಂದೂವರೆ ವರ್ಷ ಖರ್ಚು ಮಾಡಿದ್ದೀನಿ ಸರ್.
ಒಂದೂವರೆ ಲಕ್ಷ ಖರ್ಚು ಮಾಡಿದ್ರು ಕೂಡ.
ಹಾಂ, ನನಗೆ ಸರ್ ಸ್ಟಾರ್ಟಿಂಗಲ್ಲಿ ಐನೂರ ಎಂಬತ್ತೈದು ರೂಪಾಯಿ ತನಕ ಹೋಯ್ತು ಬಾಕ್ಸು.
ಓಕೆ ಓಕೆ ಮೂರು ಲಕ್ಷ ಆಲ್ರೆಡಿ ಆಗಿದೆ, ಲಾಭದಲ್ಲಿದ್ದೀರಿ.
ಇವತ್ತು ಸರ್ ನನಗೆ ಮೂರು ಲಕ್ಷ ಆಗಿತ್ತು ಇದರಲ್ಲಿ. ಹಾಂ, ಈಗ ಒಂದೂವರೆ ಲಕ್ಷ ರೂಪಾಯಿ ಲಾಭದಲ್ಲಿದ್ದೀನಿ ನಾನೀಗ, ಲಾಭದಲ್ಲಿದ್ದೀನಿ. ಇನ್ನು ಒಂದೂವರೆ ಸಾವಿರ ಒಂದೂವರೆ ಸಾವಿರ ಬಾಕ್ಸು ಇನ್ನು ನಿರೀಕ್ಷೆಯಲ್ಲಿ ಇದ್ದೀನಿ.
ಸೊ ಇನ್ನೂ ಅರ್ಧ ಬೆಳೆ ಇನ್ನೂ ಓಕೆ
ನಿರೀಕ್ಷೆ ಅಲ್ಲ ಸರ್, ನೂರಕ್ಕೆ ನೂರು ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ ನಮಗೆ.
ಸಿಕ್ಕೇ ಸಿಗುತ್ತೆ.
ತಂತಿನ ಸರ್ ತಡಿತಾ ಇಲ್ಲ, ಫುಲ್ ಫುಲ್ ಲೋಡ್ ಇದೆ.
ಲೋಡ್ ಇದೆ. ಓಕೆ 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 ಓಕೆ
ಹಾಂ, ಆಮೇಲೆ ಕತ್ರಿ ಗೂಟ ಸರ್ ನಮ್ಮವೆಲ್ಲ, ಸಿಂಗಲ್ ಗೂಟ ಅಲ್ಲ, ಹಾಗಾಗಿ ತಡೆದಿರೋದು ಇದು. ಅದು ಸರ್ ನೀವು ಔಷಧಿ ಗೊಬ್ಬರ ಮೇಂಟೈನ್ ಮಾಡಿ ಲೆಕ್ಕಾಚಾರಕ್ಕೆ ಸರ್ ಸಿಂಗಲ್ ಗೂಟ ಹಾಕಿದ್ರೆ ತಡೆಯಲ್ಲ, ಯಾವುದೇ ಕಾರಣಕ್ಕೆ ತಡೆಯಲ್ಲ.
ತಡೆಯಲ್ಲ. ಓಕೆ, ಸರಿ sir, thank you thank you.
Thank you sir, thank you sir.